ಗೃಹ ಸಚಿವರು ನಿನ್ನೆ ನಿಮ್ಮ ಕ್ಷೇತ್ರಕ್ಕೆ ಭೇಟಿ ಕೊಟ್ಟಿದ್ದರು, ಏನೆಲ್ಲ ಬೆಳವಣಿಗೆಗಳು?
ಒಂದು ಆದಷ್ಟು ಕಂಪ್ಯಾರಿಟಿವ್ಲಿ ಲಾಸ್ಟ್ 2 ಇಯರ್ಸಿಂದ ಚಿಕ್ಕಬಳ್ಳಾಪುರದಲ್ಲಿ ಕ್ರೈಮ್ ರೇಟ್ ಮೊದಲಿಗಿಂತ ಕಂಟ್ರೋಲಲ್ಲಿದೆ. ಮತ್ತು CC camera ಅಳವಡಿಕೆಯಲ್ಲಿ, ಲಾ ಆ್ಯಂಡ್ ಆರ್ಡರ್ ಕಂಟ್ರೋಲಲ್ಲಿ, ಟ್ರಾಫಿಕ್ಕಲ್ಲಿ ನಾವು ಬೆಟರ್ ಇದ್ದೀವಿ. ಫ್ಲೆಕ್ಸ್ ಬ್ಯಾನ್ ಬಗ್ಗೆ ಅಭಿನಂದನೆ ವ್ಯಕ್ತಪಡಿಸಿದ್ದಾರೆ. ಒಂದು ಫ್ಲೆಕ್ಸು ಕಾಣಿಸ್ಲಿಲ್ಲ, ತಾವು ಗಮನಿಸಿರ್ಬೋದು. ನಮ್ಮ ಹೋಮ್ ಮಿನಿಸ್ಟರ್ ಸಾಹೇಬರು ಬಂದಿದ್ದರು, ನಾವು ಟೌನಲ್ಲೆಲ್ಲೂ ಫ್ಲೆಕ್ಸ್ ಹಾಕಿರಲಿಲ್ಲ. ಅದಕ್ಕೆ ಅವರು ಅಪ್ರಿಷಿಯೇಟ್ ಮಾಡಿದ್ರು. ನಾನು ತುಮಕೂರಲ್ಲಿ ಇದೇ ಥರ ಮಾಡಿದ್ದೀನಿ ಅಂತ. ಟೌನಲ್ಲಿ ನೋಡಿ, ನಾವು ಫ್ಲೆಕ್ಸ್ ಬ್ಯಾನ್ನ ಕಟ್ಟುನಿಟ್ಟಾಗಿ ಫಾಲೋ ಮಾಡಿದ್ದೀವಿ. ಮತ್ತು ಇನ್ನು ಮಿಕ್ಕಿದ್ದು ಏನಾಗಿದೆ, SP office ದೂರ ಇದೆ ಸರ್. ನಾವು ರಿಕ್ವೆಸ್ಟ್ ಮಾಡಿದ್ವಿ ಅಲ್ಲಿ ಬೇಡ ಅಂತ. ಅದಕ್ಕೆ ನಿನ್ನೆ ಒಂದು ಪ್ರಾಯೋಗಿಕ ಚರ್ಚೆ ಏನು ಅಂದರೆ, SP ಆಫೀಸ್ನ ಟ್ರೈನಿಂಗ್ ಸೆಂಟರ್ ಮಾಡಿ SP ಆಫೀಸ್ನ ಇಲ್ಲಿಗೆ ತರೋಣ ಅಂತ. ಎಲ್ಲಿಗ DSP office ಇದೆಲ್ಲ ಮೇಯ್ನ್ ಆ ಬಸ್ ಸ್ಟ್ಯಾಂಡ್ ಪಕ್ಕ ಅಲ್ಲೊಂದು 3 ಫ್ಲೋರ್ ಬಿಲ್ಡಿಂಗ್ ಕಟ್ಟಿ ಒಂದು 12ರಿಂದ 15 ಕೋಟಿ ವೆಚ್ಚದಲ್ಲಿ ಅಲ್ಲೊಂದು 2ನೇ ಅಥವಾ 3ನೇ ಫ್ಲೋರಲ್ಲಿ SP office ಮಾಡಿ ಅಲ್ಲೆಲ್ಲ ಡಿಪಾರ್ಟ್ಮೆಂಟ್ಸ್ ತಂದರೆ ಸಿಟಿಗೆ ಬರೋ ಜನ SP ಅವ್ರನ್ನ ಈಸಿಯಾಗಿ ಹೋಗಿ ಮೀಟ್ ಮಾಡ್ಬೋದು ಅಂತ ಪ್ರಸ್ತಾಪ ಸಲ್ಲಿಸಿದ್ವಿ. ಅದಕ್ಕೂ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ. ಅದು ಕಾರ್ಯರೂಪಕ್ಕೆ ಬರಬೇಕು ಸರ್.
ಗೃಹ ಸಚಿವರು ನಿನ್ನೆ ನಿಮ್ಮ ಕ್ಷೇತ್ರಕ್ಕೆ ಭೇಟಿ ಕೊಟ್ಟಿದ್ದರು, ಏನೆಲ್ಲ ಬೆಳವಣಿಗೆಗಳು?
ಒಂದು ಆದಷ್ಟು ಕಂಪ್ಯಾರಿಟಿವ್ಲಿ ಲಾಸ್ಟ್ 2 ಇಯರ್ಸಿಂದ ಚಿಕ್ಕಬಳ್ಳಾಪುರದಲ್ಲಿ ಕ್ರೈಮ್ ರೇಟ್ ಮೊದಲಿಗಿಂತ ಕಂಟ್ರೋಲಲ್ಲಿದೆ. ಮತ್ತು CC camera ಅಳವಡಿಕೆಯಲ್ಲಿ, ಲಾ ಆ್ಯಂಡ್ ಆರ್ಡರ್ ಕಂಟ್ರೋಲಲ್ಲಿ, ಟ್ರಾಫಿಕ್ಕಲ್ಲಿ ನಾವು ಬೆಟರ್ ಇದ್ದೀವಿ. ಫ್ಲೆಕ್ಸ್ ಬ್ಯಾನ್ ಬಗ್ಗೆ ಅಭಿನಂದನೆ ವ್ಯಕ್ತಪಡಿಸಿದ್ದಾರೆ. ಒಂದು ಫ್ಲೆಕ್ಸು ಕಾಣಿಸ್ಲಿಲ್ಲ, ತಾವು ಗಮನಿಸಿರ್ಬೋದು. ನಮ್ಮ ಹೋಮ್ ಮಿನಿಸ್ಟರ್ ಸಾಹೇಬರು ಬಂದಿದ್ದರು, ನಾವು ಟೌನಲ್ಲೆಲ್ಲೂ ಫ್ಲೆಕ್ಸ್ ಹಾಕಿರಲಿಲ್ಲ. ಅದಕ್ಕೆ ಅವರು ಅಪ್ರಿಷಿಯೇಟ್ ಮಾಡಿದ್ರು. ನಾನು ತುಮಕೂರಲ್ಲಿ ಇದೇ ಥರ ಮಾಡಿದ್ದೀನಿ ಅಂತ. ಟೌನಲ್ಲಿ ನೋಡಿ, ನಾವು ಫ್ಲೆಕ್ಸ್ ಬ್ಯಾನ್ನ ಕಟ್ಟುನಿಟ್ಟಾಗಿ ಫಾಲೋ ಮಾಡಿದ್ದೀವಿ. ಮತ್ತು ಇನ್ನು ಮಿಕ್ಕಿದ್ದು ಏನಾಗಿದೆ, SP office ದೂರ ಇದೆ ಸರ್. ನಾವು ರಿಕ್ವೆಸ್ಟ್ ಮಾಡಿದ್ವಿ ಅಲ್ಲಿ ಬೇಡ ಅಂತ. ಅದಕ್ಕೆ ನಿನ್ನೆ ಒಂದು ಪ್ರಾಯೋಗಿಕ ಚರ್ಚೆ ಏನು ಅಂದರೆ, SP ಆಫೀಸ್ನ ಟ್ರೈನಿಂಗ್ ಸೆಂಟರ್ ಮಾಡಿ SP ಆಫೀಸ್ನ ಇಲ್ಲಿಗೆ ತರೋಣ ಅಂತ. ಎಲ್ಲಿಗ DSP office ಇದೆಲ್ಲ ಮೇಯ್ನ್ ಆ ಬಸ್ ಸ್ಟ್ಯಾಂಡ್ ಪಕ್ಕ ಅಲ್ಲೊಂದು 3 ಫ್ಲೋರ್ ಬಿಲ್ಡಿಂಗ್ ಕಟ್ಟಿ ಒಂದು 12ರಿಂದ 15 ಕೋಟಿ ವೆಚ್ಚದಲ್ಲಿ ಅಲ್ಲೊಂದು 2ನೇ ಅಥವಾ 3ನೇ ಫ್ಲೋರಲ್ಲಿ SP office ಮಾಡಿ ಅಲ್ಲೆಲ್ಲ ಡಿಪಾರ್ಟ್ಮೆಂಟ್ಸ್ ತಂದರೆ ಸಿಟಿಗೆ ಬರೋ ಜನ SP ಅವ್ರನ್ನ ಈಸಿಯಾಗಿ ಹೋಗಿ ಮೀಟ್ ಮಾಡ್ಬೋದು ಅಂತ ಪ್ರಸ್ತಾಪ ಸಲ್ಲಿಸಿದ್ವಿ. ಅದಕ್ಕೂ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ. ಅದು ಕಾರ್ಯರೂಪಕ್ಕೆ ಬರಬೇಕು ಸರ್.